ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to my YouTube channel. ನೋಡ್ರಿ, ಇಂಥ ದೊಡ್ಡ ಅಂಗಿ ಹಾಕೊಂಡು ನಿಂತಾನ.
ಏನೋ ಕಂದಲೇ, ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಬಾಯ್.
A few minutes later.
Hara Hara Shambhu Shambhu Shiva.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ.
ನಡಿತೈತಿ.
ನಾನು ಇವತ್ತು ಫೈನಲಿ ಹೇರ್ ಸ್ಟೈಲ್ ಮಾಡಿಸ್ಕೊತೀನಿ ರೀ. ಕ್ರಿಂಪ್ ಕ್ರಿಂಪ್ ಮಾಡತ್ತಳಕ್ಕ. ಸುಮ್ಮ ಹಂಗೆ ಫ್ರೀ ಹೇರ್ಸ್ ಬಿಡ್ಬೇಕು ಅಂತ ಅನ್ನತೀನಿ. Let's see guys, hair style ready ಆಯ್ತು. ಇನ್ನು ನಾನು ಮಖಕ್ಕೇನು ಹಚ್ಕೊಂಡಿಲ್ಲ, ರೆಡಿ ಆಗ್ಬೇಕು. ನೋಡ್ರಿ, ಚೆನ್ನಾಗಿರಲ್ಲ ಕರ್ಲ್. ನಾ ಫಸ್ಟ್ ಟೈಮ್ ಟ್ರೈ ಮಾಡೀನಿ ಕ್ರೀಮ್ ಮಾಡಿ ಕರ್ಲ್ ಮಾಡಿಸ್ತೀನಿ. Thank you ಅಕ್ಕ.
Welcome.
ನಮ್ಮ ಅಕ್ಕ ರೀ, ಅಕ್ಕಿ ಬ್ಯೂಟಿ ಪಾರ್ಲರ್, ಇದು ಮೇಕ್ ಓವರ್ ಬ್ಯೂಟಿ ಪಾರ್ಲರ್ makeup artist ಅದಾಳು. ಯಾರಿಗಾರ ಬೇಕಂದ್ರೆ ನಂಗೆ DM ಮಾಡ್ರಿ, ನಾ ಆಕಿಗೆ ಕಾಂಟ್ಯಾಕ್ಟ್ ಮಾಡಿಸ್ತೀನಿ. ಸೊ ನಿಮ್ದು ಸ್ಪೆಷಲ್ ಒಕೇಶನಿಗೆ ಬ್ಯೂಟಿಫುಲ್ ಆಗಿ ಕಾಣ್ಬೇಕಂತಂದ್ರೆ ನಮ್ಮ ಅಕ್ಕಾಗ ಕಾಂಟ್ಯಾಕ್ಟ್ ಮಾಡಿರಿ. ಓಕೆ.
ಬಿಡು, ಆಯ್ತು ಬಿಡು.
ಏನೋ ಅನ್ಕೊಂಡೆ, ಆಗಲ್ ಸೌಂಡ್ ಬಂತು. ನೀನು ಸ್ಟೇಟಸ್ ನೋಡಿ ಲೈಕ್ ಮಾಡಿದ್ದ. ನೀ ಆಗ ಲೈಕ್ ಮಾಡಿ, ಸ್ಟೇಟಸ್ ನೋಡಿ ನಂಗೆ ಸೌಂಡ್ ಕೇಳೈತಿ, ಆಗ ಲೈಕ್ ಮಾಡಿ ಅಂದ ನಾ ಅಕ್ಕಾಗ.
ಏ, ಹಿಂಗೆಲ್ಲ ಮಾಡಂಗಿಲ್ಲ ತಡಿ, ಮಾಡಂಗಿಲ್ಲ ತಡಿ.
ಏ.
ಗೊತ್ತಿಲ್ಲ ನಿಂಗ್ ಅನ್ನಂಗಿಲ್ಲ.
ಪ್ರಾಮಿಸ್ಗೂ ಅಕ್ಕಿ ಕೇಳ ಅಕ್ಕ ಬೇಕಾದ್ರೆ.
Happy birthday.
Thank you so much. ಯಾವಾಗ ಬಂದಿ?
ಬಂದ್ ಒಂದ್ ತಾಸ ಆತ್ನ. ಈಕಿ ಬರ್ತಾಳ ಅಂದ್ರ ಹಿಂಗ್ ಬರ್ತಾಳ, ಆ ಕಡೆ ಹೋಗ್ತಾಳ, ಹಿಂಗ್ ಬರ್ತಾಳ, ಆ ಕಡೆ ಹೋಗ್ತಾಳ. ಅಯ್ಯೋ.
ಇಬ್ರು ಮ್ಯಾಚಿಂಗ್ ಆಗಿರಿ.
Women.
Happy birthday.
ಕೈ ಕೊಡ, ಮರಿ ತೆಗಿಬೇಡ. ಏನ್ ಎಷ್ಟೊತ್ತು ಮೂರ್ತಿ, ಎಷ್ಟೊತ್ತು ನಾವು ಬಂದೆ? ನಿಂಗ್ ಫೋನ್ ಹಚ್ದಾಗ ಬಂದೇನು, ಕೇಕ್ ಕರ್ಗದಿದ್ದಲ್ಲಿ.
ಹೇಳ್ಬೇಡ.
ಕೊಡ್ಬೇಕಿಲ್ಲ ಫ್ರಿಜ್ನಾಗ.
ನೀ ಈಗ ಬರ್ತೀಯ ಕೊಡ್ರೆ, ಎಷ್ಟಲ್ಲ ನೀ.
ನೋಡ್ರಿ ಇಲ್ಲಿ ಗಾಯ್ಸ್, ಯಾರು ಬಂದಾರ ನಮ್ಮ ಮನಿಗೆ. ಈಗ ಆಕಿಗ ನಾತಿದ್ದೆ ನಾ ಸರ್ಪ್ರೈಸ್ ಆಗಂಗಿಲ್ಲ ಅಂತಂದು.
ಅದಿಲ್ಲ, ಅವ್ರು ಹೇಳ್ಬೇಡ ಅಂದಿದ್ರೆ ಅವಾಗ ಬಂದೆ ನಾವು.
ಇಬ್ರು ಕೂಡ ಬಂದಿರ?
ಇಲ್ಲ, ನಾನ ಬ್ಯಾರೆ ಬಂದೇನ, ಅವ್ರ ಬ್ಯಾರೆ ಬಂದಾರ.
ಆಕಿ ಬಂದಿದ್ದು ಗೊತ್ತಿಲ್ಲ ನಮಗೆ.
ನಾ ಬರ್ಡೇ ಮಾಡ್ಕೊಂಗಿಲ್ಲ ಅಂತ ಹೇಳಿದಕ್ ಮನಿಗ್ ಬಂದಾರ್ರಿ ಗೈಸ್ ಅವ್ರು.
ಇಲ್ಲ, ನೀನು ಕರೆಸಿದ್ವಿ ಲಾಸ್ಟ್ ಇಯರ್ ಅಂದ.
ವಿಜಯ ಎಷ್ಟ್ ಫೋನ್ ಹಚ್ಚ.
ನನ್ ಬರ್ತಡೆ ಇದ್ರು ಈ ಕಡೆ ಮಾಡಿಸ್ಕೊಳಕ್ ನಾನ ಬರ್ಬೇಕ, ಈಕಿ ಬರ್ತಡೆ ಇದ್ರು ಮಾಡಕ್ ನಾವ ಬರ್ಬೇಕ. ಆಕಿ ಮಾತ್ರ ಎಲ್ಲೂ ಬರಂಗಿಲ್ಲ.
ಬರ್ರಿ ಬರ್ರಿ ಬರ್ರಿ.
ಐಲೈನರ್ ಹಚ್ಕೊಂಡ ಕಣ್ಣ ತೆಗಿಯಲ್ಲ. ಬರ್ರಿ, ಒಳಗ್ ಬರ್ರಿ.
ನೋಡ್ರಿ ಗೈಸ್, ಎಲ್ಲಾರು ನನ್ನ ಹುಡುಕೊಂಡು ಬಂದಾರು. ನಿನ್ನ ತಗೋ. ಏ, ಇವಂಗ್ ಯಾರ್ ವಿಡಿಯೋದಾಗ ಬರ್ಬ್ಯಾಡ ಅಂದಿರಿ? ನಾ ಮುದ್ದಾಮ್ ತಗೋತೀನಿ. ಏನ್ ಮಾಡ್ಕೋತೀರಿ, ಏನ್ ಮಾಡ್ಕೋತೀರಿ ಮಾಡ್ಕೊರಿ.
ಅಷ್ಟೇ.
ಇದ್ದಾರೆ ಕೋಟಿ ಏನ ಕೋಟಿ ಬಲವಂತೆ ತಂಗಿಗೆ, ತಂದೆಯಾದೆ ನೀನು ನನಗೆ, ತಾಯಿಯಾದೆ ನೀನು ನನಗೆ. ಅಣ್ಣ, ಏ ಒಂದಿಟ ತೆಗಿಯೋ ಮತ್ತೀಗ ಕಮಿಸಿ.
ಹಿಡ್ಕೊ ಇಲ್ಲಿ. ಹಿಡ್ಕೊರ್ರೆ ಫೋನ್. ಏಯ್, ಹಿಂಗ್ ಮಾಡಂಗಿಲ್ಲ, ಬಾ ಇಲ್ಲಿ. ತಗೋ, ಹಿಡ್ಕೊ ಫೋನ್.
ಇಲ್ಲ, ನಂಗೆ ಗೊತ್ತಿತ್ತ. ಗೊತ್ತಿಲ್ಲ.
ತೋ.
ನಾಚುಗೋದ.
ನೀನು ಚಲೋ ಕಾಣುದು.
ನ್ಯೂಡ್. Thank you. ಕರೇನು, ನಾ ಅನ್ಕೊಂಡಿದ್ದೆ ನೀ ಲಿಫ್ಟ್ ಕೊಡ್ತೀನಿ ಅಂತ.
ಹಾಗೆಲ್ಲ ಗೆಸ್ ಮಾಡತ್ತ ಮಾರ್ಯ.
ನಾ ಅದಕ್ಕೆ ಮುದ್ದ ಮಕ್ಕಿ ಮುನ್ನ ಲಿಫ್ಟಿಗೆ ತಗೋಬೇಕಿತ್ತು ಅಂತಂದೆ.
Bro, you very chalak, bro.
ನಾನು ಅದನ್ನ ಗಿಫ್ಟ್ ಎಲ್ಲ ರ್ಯಾಪ್ ಮಾಡ್ಸಕ್ ಟೈಮ್ ಸಿಕ್ಕಿಲ್ಲ. ಆಕೆ ಒಂದೊಂದ್ ಏನಾರ ಕೇಳ್ದಂಗ್ ತೆಗೆದ್ ತೆಗೆದ್ ಕೊಡೋದಷ್ಟೇ ಈಗ ನನ್ ಕೆಲ್ಸ.
ಓ.
ಮತ್ ಮಾಮನ್ ಕೊಡನ್ ಬೇಡ ಅಂತ.
Emotional damage.
ಎಲ್ಲಿ ನೋಡ್ರಿ ಹೆಂಗ್ ನಿಂತಾರ.
ನೋಡಿ ಎಷ್ಟು ಕ್ಯೂಟ್ ಐತಿ.
ಜಾಸ್ತಿ ಮಾಡ್ಕೊಂಡ್ ಮಾಡ್ಬೇಡ. ಇಷ್ಟ ಇದ್ರ.
ಕೇಕ್ ತಿನ್ನಾಕ ಜಗಳ ಆಡತ್ತಾರ, ತಿನ್ಸಾಕ ತಿನ್ನಕ ಎರಡಕ್ಕೂ ಜಗಳ ಆಡತ್ತಾರ. ಫೋನ್ ಹಿಡಿದು ಕೂಡ್ಲೆ ಸೈಲೆಂಟ್ ಆಗ್ಯಾರ ಯಾಕ.
ವಿಡಿಯೋ ಏನ್ ಬೇಡ, ಫೋಟೋ ಫೋಟೋ ಹೊಡಿ ಚಂದ. ಹಾ.
ಫೋಟೋಗ್ರಾಫರ್ ಆಗ್ಯಾನೀಗ.
ಬಾ ವಿಜಯ ಕಡೆ ಹಂಗ ಬಾ ನೀ ಇರುದ ನಿಮ್ ದೋಸ್ತ ನಿಮ್ಮ ಅವಾಗ ಫೋನ್ ಹಚ್ತೇನೆ ತಡಿ. ಎಷ್ಟು ಮಂದಿ? ಒಂದ್, ಎರಡು, ಮೂರ್, ನಾಲ್ಕು, ಐದು ಮಂದಿ ಅಷ್ಟೇ. ಅದಕ್ಕೆ ಮೇನ್ ನಮ್ಮ ಭಾಗೀರಥಿಗೆ ಹಚ್ಚಿ ಕರೆಸ್ತೀನಿ.
ಹ್ಯಾಪಿ Birthday darling ಅಂತ ನೀನೇ ನೀನೇ.
Dear darling.
Dear darling ಅಂತ ನೀನೇ ನೀನೇ ನನಗೆಲ್ಲ.
ಮತ್ತೆ ಆಕಿಗೆ ಇದು ಮಾಡೋದು.
ಆಕಿ ವಿಡಿಯೋ ನೋಡೋದಾಗ್ಲಿಪ್ಪ, ತಲೆ ಆಫ್ ಮಾಡೋದು.
ನೋಡಿಲ್ಲ, ಮೊನ್ನೆ ಈಕಿನ ತೋರ್ಸ್ಯಾಳ.
ಹಾ, ನಾ ಯಾವಾಗ ತೋರ್ಸೇನಿ ಯಾರಿಗಾರ ಹಿಂಗ?
ಮತ್ತೆ ನಂದಷ್ಟ.
ಹಂಗ ಮಾಡಿದ್ರ ಮತ್ತ ಇಲ್ಲ.
ಕೆಲಸ ಮಾಡಿ ಅಲ್ಲಿ ವಿದ್ಯಾನಗರ ಕ್ರಾಸ್ ಇಂದ ಹಿಡ್ಕೊಂಡು ನಿಮ್ ಕಾಲೇಜ್ ಮಟ್ಟ ನಡ್ಕೊಂತ ಬಾ ಅಂದ್ರೆ ಇನ್ನೂ
You very chalak, bro. Ah, more chalak.
ದೃಷ್ಟಿ ಕೇಕ್ ತಿನ್ಸರ್ ಮೇಲಿದ್ರು ಇವ್ರು ನಾಲ್ಕು ಮಂದಿ ದೃಷ್ಟಿ ಮಾತ್ರ ಟಿವಿ ಮೇಲೆ ಐತಿ.
Women.
Ashoka, ರಾತ್ರಿಗೆ ಅಷ್ಟು ಫೋಟೋ ಇಟ್ಕೊ ನಾವು. ಏನ ರಾತ್ರಿ ತೆಗಿನಲ್ಲ ಸಾಕ.
ನೀ ತಿನ್ನಂಗಿಲ್ಲ.
ನಮ್ ಬೇಡ, ಅಕ್ಕಿ ತಿನ್ಸಲ್ಲ. ಅಕ್ಕಿ ಬರ್ತಡೆ ಐತಿ.
ಹಾ ಹಾ ಹಾಕವ್.
ನೀ ಮಾತಾಡೋದು ಕೇಳಿಸ್ತದೆ.
ಎಷ್ಟ್ ಚಂದ ಐತಿ ನೋಡು.
ಆಕಿಗೆ ನಾವ್ ಇಷ್ಟ್ರು ಮಾತಾಡ್ ಕೇಳ್ಸೋದ್, ನೀ ಮಾತಾಡ್.
ಎಲ್ಲದಿ ಮತ್ತ ಬೇಬಿ ಅಂದ್ರೆ ಏನನ್ನ ಅಂತಿಲ್ಲ. ಎಲ್ಲಾರು ಅದಾರ, ಮತ್ತ್ ನಿನ್ ಬಿಟ್ಟು
ತಿನ್ ತಿನ್ ನಡಿ. ಊಟ.
ಏನಂದ್ರ?
ಲೇ, ಸ್ಪೀಕರ್ ಆಕಿಗೆ ಒಬ್ಬಾಕಿಗೆ ಮಾಡೋದು.
ಕೇಳಿಸ್ಕೊಂಡು ತಗೋರಿ ಹೇಳಿದ್ದ. ಚಲೋ ಆತಂತ ಎಲ್ಲಾರು ಕೇಳಿಸ್ಕೊಂಡ್ರಿಲ್ಲ, ಖುಷಿ ಅದ.
ಸ್ಪೀಕರ್ ಇಟ್ಟಿದ್ದ ಅಣ್ಣ.
ಯಾರ? ನಾ ಮನ್ಯಾಗ ಅದೇನಿ, ಎಲ್ಲಿ ಹೋಗ್ಬೇಕು?
ಎಲ್ಲಾರ್ಗು ತಿನ್ಸಿನಿ.
ಈಗ ನಮ್ ಚಿಕ್ಕಿ ಇದಾಳಲ್ಲ, ಅವ್ರ ಅಕ್ಕ ಮನ್ಯಾಗ. ಬ್ಯಾಡ.
ಇಲ್ಲ ತಗೋ, ತಗೋ.
ಕಟ್ ಬರ್ತೇನಲ್ಲ.
10 ನಿಮಿಷ.
ಇಲ್ಲ, ನಾನೀಗ ಅದ ಕೇಳಿದೆ.
ಸ್ವೀಟ್ ಇಲ್ಲ.
ನಾವೆಲ್ಲ ಅಂದ್ರ ಈಗ ಅದ ಸ್ವಲ್ಪ ಸ್ವೀಟ್ ಕಮ್ಮಿ ಐತಂತ ತಿನ್ನತಾಳ್ರಿ.
ಚಲೋ ಐತಿ.
ಜನುಮವೇ ಈ
ಅದಕ್ಕ ಒಂದ್ ಕಲ್ಮೇಶ್ ಅನ್ನೋದ. ಬಾಯ್ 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 ಓಯ್.
ಅಷ್ಟೇ.
ಹೋಗಿ 2 ತಾಸು, 1 ತಾಸು ಅಂದ್ 2 ತಾಸಿಗೆ ಬಂದ.
ಏ ಹಚ್ಚಲೆ ಫಸ್ಟ್.
Happy birthday to.
Cut ಮಾಡ್ತೇನೆ ಇಲ್ಲವಾ ನೀನು?
ನೋಡಿ, ನಾನು ಇಂಥದ ಕೇಕ್ ತಂದಿದ್ದೆ.